ಅಣ್ಣ, devil ಮಾರ್ನಿಂಗ್ ಶೋ ವೀಕೆಂಡು ಹೇಗಿದೆ ಕಲೆಕ್ಷನ್ನು?
ಪರವಾಗಿಲ್ಲ, ಚೆನ್ನಾಗಿದೆ.
ಹಾಂ ಅಣ್ಣ, ಜನಗಳೆಲ್ಲ ಬರ್ತಾ ಇದ್ದಾರಾ?
ಬರ್ತಾ ಇದ್ದಾರೆ. ಇವಾಗೆಲ್ಲ ಮಾರ್ನಿಂಗ್ ಅಲ್ವಾ?
ಹಾಂ.
ಒಂದ್ ರೇಂಜಿಗೆ ಓಕೆ.
ಹಾಂ.
Matinee, first show, second show ಇನ್ನೂ ಚೆನ್ನಾಗಿ ಬರುತ್ತೆ.
ಓಕೆ, ಎಷ್ಟು ಎಷ್ಟು ಶೋ ಕೊಟ್ಟಿದ್ದೀರಾ ಅಣ್ಣ ಇವತ್ತು?
ಡೈಲಿ ಫೈವ್ ಶೋಸ್ ಇದೆ.
ಫೈವ್ ಶೋಸು. ಎಲ್ಲರೂ ಫೋರ್ ಇರುತ್ತೆ, ಇಲ್ಲಿ ಫೈವ್ ಕೊಟ್ಟಿದ್ದೀರಾ ಸ್ಟಾರ್ ಅಂತನಾ?
ಇಲ್ಲ ಇಲ್ಲ ಇಲ್ಲ, ರೆಗ್ಯುಲರ್ ಫೈವ್ ಶೋಸು.
ಫೈವ್ ಶೋಸ್ ಇರುತ್ತೆ. ಮಾರ್ನಿಂಗ್ ಶೋ ಹಂಗಾರೆ ಎಷ್ಟು ಜನ ಬಂದಿರ್ಬೋದು ಮಿನಿಮಮ್ ಅಣ್ಣ?
ಬಂದಿದ್ದಾರೆ ಒಂದು 80.
80, 90. ಕಲೆಕ್ಷನ್ ಎಲ್ಲ ಓಕೆ, ಪಿಕಪ್ ಆಗುತ್ತೆ ಅಂತೀರಾ?
ಪಿಕಪ್ ಆಗುತ್ತೆ.
ರಿಪೋರ್ಟ್ ಹೇಗಿದೆ ಸಿನಿಮಾದು?
ರಿಪೋರ್ಟ್ ಚೆನ್ನಾಗಿದೆ, ಓಕೆ. ಮೂವಿ ನೋಡ್ಬೋದು. ಚೆನ್ನಾಗಿದೆ.
ನೀವು ಏನು ಹೇಳ್ತೀರಾ? ಸಿನಿಮಾ ನೋಡಿದ್ದೀರಾ ನೀವು?
ನಾನು ಅಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ನೋಡಿದ್ದೀನಿ. ನನಗೆ ಚೆನ್ನಾಗಿ ಅನಿಸ್ತು. ಗಿಲ್ಲಿ ಆಕ್ಟಿಂಗು, ಗಿಲ್ಲಿ ಕಾಮಿಡಿ, ದರ್ಶನ್ ಅವ್ರ ಆಕ್ಟಿಂಗು ಚೆನ್ನಾಗಿದೆ. ಡುಯಲ್ ಆಕ್ಟಿಂಗ್ ಅಲ್ವಾ, ಡಬಲ್. ಚೆನ್ನಾಗಿದೆ.
ಓಕೆ ಅಣ್ಣ, ಜನಗಳ ರಿಯಾಕ್ಷನ್ ಎಲ್ಲ ಹೇಗಿದೆ?
ಜನಗಳ ರಿಯಾಕ್ಷನ್, ಫ್ಯಾನ್ಸ್ಗಳೆಲ್ಲ ಕುಣಿದಾಡ್ತವ್ರೆ ನೋಡ್ಬಿಟ್ಟು, ಆಕ್ಟಿಂಗ್ ನೋಡ್ಬಿಟ್ಟು. ಏನ್ ಕಿರ್ಚಾಡ್ತಾರ ಒಳಗಡೆಗೆ. ಹಾ, ಓ ಓ ಆ ಅನ್ಕೊಂಡು.
ನಿಮ್ಗೇನು ಪ್ರಾಬ್ಲಮ್ ಏನಾಗಿಲ್ಲ ಎಲ್ಲ ಕ್ಲೀನ್ ಮಾಡೋದು ಅದೆಲ್ಲ?
ಎಲ್ಲಾ ರೀತಿಯಿಂದ ಇದು ಮಾಡ್ತಾರೆ.
ಎಲ್ಲ ರೀತಿ ಹಬ್ಬ ಅಂತೀರ ಹಾಗಾದ್ರೆ ದರ್ಶನ್ ಅಭಿಮಾನಿಗಳಿಗೆ?
ದರ್ಶನ ಅಭಿಮಾನಿಗಳಿಗೆ ಹಬ್ಬನೇ ಸ್ಟಾರ್ಟ್ ಆಗಿರೋದು ಇವಾಗ. 11ರಿಂದ ಅವ್ರಿಗೆ ಹಬ್ಬನೇ.
ಹಾಂ, ಇವಾಗ ಆಮೇಲೆ ಮಾರ್ನಿಂಗ್ ಅಂದ್ರೆ ಎಲ್ಲ ಕಮ್ಮಿ ಇರ್ತಾರೆ. ಈವ್ನಿಂಗ್ ಎಲ್ಲ ಹೇಗೆ ಇಲ್ಲಿ ಬುಕ್ಕಿಂಗ್ ಎಲ್ಲ ಹೇಗಿದೆ ಈವ್ನಿಂಗ್ ಶೋ ಎಲ್ಲ?
ಚೆನ್ನಾಗಿದೆ, ಬುಕ್ಕಿಂಗ್ ಎಲ್ಲ ಆಗ್ತಾ ಇದೆ. ಬಂದೇ ಬರ್ತಾರೆ.
ಓಡುತ್ತೆ ಅಂತೀರಾ?
ಓಡು.
ಓಕೆ, thanks ಅಣ್ಣ.